ನೀವೆಷ್ಟು ಬಡ್ಡಿ ಕಟ್ತೀರಿ ಗೊತ್ತಾ ನಿಮಗೆ? Ashwath Narayana, ನೀನು ಏನೇ ಜೋರಾಗಿ ಮಾತಾಡಿದ್ರು ಕೂಡ ನಾನೇನಾದ್ರೂ ಬಗ್ಗೋದಿಲ್ಲ. ಕೇಳಪ್ಪ ಇಲ್ಲಿ, ನೀನು ಇವೆಲ್ಲ ನಾನು ನಮ್ಮ ಹತ್ರ ನಡೆಯಲ್ಲ, ಇವೆಲ್ಲ ಏನ್ ನಡೆಯಲ್ಲ, ಇವೆಲ್ಲ ನಾಟಕೀಯವಾಗಿ ಮಾಡ್ತಕ್ಕಂಥ ಮಾತುಗಳು ನಡೆಯಲ್ಲ.
ಕುತ್ಕೊಳ್ರಿ, ತಾವ್ ಮಾತಾಡ್ರಿ.
ನೀವು ನೋಡ್ರಪ್ಪ, ಎಕ್ಸೈಟ್ ಆಗ್ಬೇಕಾದಂತ ಅಗತ್ಯ ಇಲ್ಲ. ಸತ್ಯ ಹೇಳಿ, ಹೇಳ್ರಿ, ನೀವ್ ಹೇಳ್ರಿ, ಹೋಲಿ ನೀವ್ ಹೇಳ್ರಿಯಪ್ಪ. ಕೇಂದ್ರ ಸರ್ಕಾರ ಎಷ್ಟು ಸಾಲ ಮಾಡಿದ್ದು ಹೇಳಿಯಪ್ಪ ನೀವು.
ಸರ್, ಈಗ ನಾವು ಮಾತಾಡ್ತಿರೋದು ರಾಜ್ಯ ಬಜೆಟ್. ಸನ್ಮಾನ್ಯ
ಕೇಂದ್ರ ಸರ್ಕಾರದ ಬಜೆಟ್ ರಾಜ್ಯ ಬಜೆಟ್ ಒಂದೇ, ಅದು ಪೂರಕವಾಗಿರ್ತಕ್ಕಂಥದ್ದು. ಇದು ನಾವು ಒಕ್ಕೂಟದ ವ್ಯವಸ್ಥೆಯಲ್ಲಿದ್ದೇವೆ, ಒಕ್ಕೂಟದ ವ್ಯವಸ್ಥೆಯಲ್ಲಿದ್ದೇವೆ. ಒಕ್ಕೂಟದಲ್ಲಿ ನಾವು ರಾಜ್ಯಗಳನ್ನು ಮರೆಯಲಿಕ್ಕಾಗಲ್ಲ, ಕೇಂದ್ರ ಸರ್ಕಾರವನ್ನು ಮರೆಯಲಿಕ್ಕಾಗಲ್ಲ. ನಾವು ಕೇಂದ್ರ ಸರ್ಕಾರಕ್ಕೆ 4,500 ಲಕ್ಷ ಕೋಟಿ ತೆರಿಗೆ ವಸೂಲು ಮಾಡ್ಕೊಡ್ತೀವಿ. 4.5 ಲಕ್ಷ ಕೋಟಿ ತೆರಿಗೆ ವಸೂಲು ಮಾಡ್ಕೊಡ್ತೀವಿ. ನಾವು ಬರ್ತಕ್ಕಂಥದ್ದು ಕೇವಲ ಒಂದು 51,000 ಕೋಟಿ ಸಾಲ ಬರ್ತಕ್ಕಂಥದ್ದು ವಾಪಸ್.
ಮೆಂಬರ್ಸ್ ಇಲ್ವಾ?
ಏನು ಇದು ದೇಶ, ಇದು ಒಕ್ಕೂಟ, ಫೆಡರಲ್ ಸ್ಟ್ರಕ್ಚರ್.
ಅಧ್ಯಕ್ಷರೇ,
Ours is a federal country.
ಎಲ್ಲರೂ ನೀವೆಲ್ಲ ಕುತ್ಕೊಳ್ರಿ.
ಬಾಯಿ ಬಂದಾಗ ಏನೋ ಮಾತಾಡೋದು.
ಮಾತಾಡ್ಲಿ.
ಸನ್ಮಾನ್ಯ ಅಧ್ಯಕ್ಷರೇ,
ಮುಖ್ಯಮಂತ್ರಿಗಳು ಉತ್ತರ ಕೊಡುವಾಗ ಹೇಳ್ತಾರ. ಸಂಗಮೇಶ್, ಕುತ್ಕೊಳ್ರಿ, ನೀವು ಕುಂದ್ರಿ.
ನಿಮ್ ಬಜೆಟ್ ಮೇಲೆ ನಿಮಗ, ನಿಮ್ ಬಜೆಟ್ ಮೇಲೆ
ನರೇಂದ್ರ ಸ್ವಾಮಿ ಅವರ.
ಇಷ್ಟು
ಅಲ್ಲ, ಈಗ ಕುತ್ಕೊಳ್ರಿ.
ಇಷ್ಟು
ಮುಖ್ಯಮಂತ್ರಿಗಳು ಉತ್ತರ ಕೊಡುವಾಗ ಹೇಳ್ತಾರೆ, ಕುತ್ಕೊಳ್ರಿ ಸುಮ್ನೆ ಎಲ್ಲರೂ ಕುಂದ್ರಿ.
ಇಷ್ಟು ಹತಾಶರಾದ್ರೆ ಹೆಂಗೆ?
ಅಧ್ಯಕ್ಷರೇ, ನಾನು
ಪಟೇಲ್ ಸಾಹೇಬ್ರೆ, ಅಲ್ಲ, ಒಂದ್ ನಿಮಿಷ, ಬೆಲ್ಲದ್ ಸಾಹೇಬ್ರೆ,
2 ವರ್ಷದೊಳಗೆ
ಈಲ್ಡ್ ಆಗಿ ಅಂತ ಕೇಳ್ಕೊಂಡು ನೀವು ಅನುಮತಿ ಕೊಟ್ಮೇಲೆ ಮಾತಾಡಿರೋದು.
ಚಾಲೂ ಮಾಡೋಣ.
2 ವರ್ಷದೊಳಗೆ ಶಾಸಕರ ಮಾನ ಮರ್ಯಾದೆ ಹರಾಜಾಗಿ ಹೋಗೈತೆ.
ಒಂದ್ ನಿಮಿಷ, ಒಂದ್ ನಿಮಿಷ.
ಹೋಗೋ ಪರಿಸ್ಥಿತಿ ಕೇಳ್ರಿ ಅವ್ರಿಗೆ.
ಅಲ್ಲಲ್ಲ. ಸರ್, ಒಂದ್ ನಿಮಿಷ ಸರ್.
ಸಚಿವರ, ಸಚಿವರ.
ಸರ್, ಒಂದ್ ನಿಮಿಷ ಸರ್. ಸರ್.
ಅಲ್ಲ, ಅವ್ರು
ಅಲ್ಲ, ಒಂದ್ ನಿಮಿಷ, ಒಂದೇ ನಿಮಿಷ. ಅಲ್ಲ ಸರ್,
ಅಲ್ಲ, ನೀವು ಕುಂದ್ರಿ, ನೀನಾರು ಕುಂದ್ರು.
ಸಂಗಮೇಶ್ ಸಾಹೇಬ್ರೆ, ಕುತ್ಕೊಳ್ರಿ.
ನೀವು ಕುತ್ಕೊಳ್ರಿ.
ಕುತ್ಕೊಳ್ರಿ.
ಅಲ್ಲ, ಮಂತ್ರಿಗಳು ಮಾತಾಡಕ್ಕೆ ದಯವಿಟ್ಟು ನೀವು ಕುತ್ಕೊಳ್ರಿ, ಅವ್ರು ಒಂದ್ ನಿಮಿಷ ಮಾತಾಡ್ಲಿ, ಆಮೇಲೆ ಅವ್ರು ಮಾತಾಡ್ತಾರೆ.
ಸರ್, ಒಂದ್ ನಿಮಿಷ. ಸರ್, ಒಂದು ಅಣ್ಣ, ಅಶೋಕಣ್ಣ, ಒಂದೇ ನಿಮಿಷ.
ನೀವು ಕುಂದ್ರಿ.
ಅಶೋಕಣ್ಣ.
ಹೇಳ್ರಿ, ನೀವು ಹೇಳ್ರಿ.
ಅಶೋಕಣ್ಣ, ಅಲ್ಲ, ಒಂದ್ ನಿಮಿಷ, ಈಲ್ಡ್ ಅಲ್ಲ, ರಿಕ್ವೆಸ್ಟ್.
ಒಂದ್ ನಿಮಿಷ. ಅವ್ರೇನೋ ಕ್ಲಾರಿಫಿಕೇಶನ್ ಕೊಡ್ತಾರೆ. ಒಂದ್ ನಿಮಿಷ.
ಅಶೋಕಣ್ಣ,
ಒಂದೇ ನಿಮಿಷ.
ಹೇಳ್ರಿ.
ಅವ್ರು ನನ್ನ ಮಾತಾಡುವಂತವ್ರೆ, ನೀನು ನಾನ್ ಮಾತಾಡ್ಲಾ?
ಅಲ್ಲ, ರೀ, ವಿಜೇಂದ್ರ ಅವ್ರೆ,
ಒಂದ್ ನಿಮಿಷ, ಏನ್ ಒಂದ್ ನಿಮಿಷ ಹೇಳ್ಬಿಡ್ಲಿ ಬಿಡ್ರಿ, ಎಲ್ಲರೂ ಮಾತಾಡ್ತಾರೆ.
ಅವ್ರು ಹೇಳೋದನ್ನ ಮಾತಾಡ್ತೀನಿ.
ಒಂದೇ ನಿಮಿಷ, ಅವ್ರಿಗೆ ಹೇಳ್ತಾನೆ.
ಅಲ್ಲ, ನೀವು ಅಶೋಕ್ ಅವ್ರಿಗೆ ಮಾತಾಡಲ್ಲ, ನೀವೆಲ್ಲ
ನಾನು ಅವ್ರಿಗೆ ಈಲ್ಡ್ ಆದೆ. ನಾನು ಮುಖ್ಯಮಂತ್ರಿಗೆ ಈಲ್ಡ್ ಆಗಿದ್ದು.
ಅಶೋಕ್ ಅವ್ರು ಮಾತಾಡಕ್ಕೆ
ನಾನು ಮುಖ್ಯಮಂತ್ರಿಗಳು ಮಾತಾಡ್ತಾರೆ ಅಂತ ಈಲ್ಡ್ ಆದೆ.
ಅಲ್ಲ,
ಎಲ್ಲರೂ ಮಾತಾಡ್ತಾರೆ ಅಂದ್ರೆ ನಾನು ಈಲ್ಡ್ ಆಗೋದೇ ಇಲ್ಲ. ಮುಖ್ಯಮಂತ್ರಿಗಳು ಗೌರವ ಕೊಟ್ಟು ನಾನು ಈಲ್ಡ್ ಆದೆ. ನಾನು
ನೀವು ನಿಮ್ಮ ಕುಂದಿರ್ತೀರಿ ಮತ್ತೆ ಎಲ್ಲರಿಗೆ.
ಅವ್ರು ಎಲ್ಲರೂ ಮಾತಾಡಿದ್ರೆ ನಾನೇ
ರೀ, ವಿರೋಧ ಪಕ್ಷ ನಾಯಕರು ಮಾತಾಡಕ್ಕೆ ನೀವ್ ಯಾರು ಮಾತಾಡ್ಬೇಡ್ರಿ. ನಾವ್ ಅದಕ್ಕೆ ಕೇಳ್ತೀವಿ ಲೀಡ್ ಆಗ್ತಾರೆ ಅಂತ ಹೇಳಿ. ನೀವು ನಿಮಗೆ ಅವ್ರಿಗಷ್ಟೇ ನಿಮ್ಗಷ್ಟೇ ಯಾಕೆ ಲೀಡ್ ಆಗ್ಬೇಕು?
ನೀವು ಕುತ್ಕೊಳ್ರಿ, ಅವ್ರು ಮಾತಾಡ್ಲಿ.
ಏ, ತಾವ್ ಹೇಳ್ರಿ, ಸಾಕ್ ಬಿಡ್ರಿ, ಮಾತಾಡ್ತಾರೆ ಕೊಡ್ರಿ.
ಮಾತಾಡ್ರಿ.
ನೀವು ಮಾತಾಡ್ರಿ, ನೀವು ಮಾತಾಡ್ರಿ. ಆಯ್ತು, ಮುಗೀತೀಗ. ನೀವು ಮಾತಾಡಿ ಸರ್, ಮಾತಾಡ್ರಿ.
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಅವರು ಮುಖ್ಯಮಂತ್ರಿಗಳು ಏನ್ ಹೇಳಿದ್ರು.